Movie ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸರ್ ನಿಮ್ಗೆ?
ಸ್ಟೋರಿ ಚೆನ್ನಾಗಿದೆ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಎಲ್ಲ ನೋಡ್ಬೋದು.
Sir film ಫಿಲಮ್ Nagabhushana ಆಕ್ಟಿಂಗ್ ಕಾಮಿಡಿ ಚೆನ್ನಾಗಿದೆ ಫಿಲಮ್, ಹೀರೋಯಿನ್ ಆಕ್ಟಿಂಗ್ ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ನಿಮ್ಗೆ?
ಸರ್ ಫಿಲಮ್ ತುಂಬಾ ಚೆನ್ನಾಗಿ ಬಂದಿದೆ ಸರ್. ಒಳ್ಳೆ ಕರಾಟೆ ಇದೆ, ತುಂಬಾ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ ಸರ್. ಎಲ್ಲ ತುಂಬಾ ಕೈ ಕರಾಟೆನೂ ಇಷ್ಟ ಆಯ್ತು.
ಏನ್ ಇಷ್ಟ ಆಯ್ತು ನಿಮ್ಗೆ?
ಒಂದು ಲವ್ ಸ್ಟೋರಿ ಸೈಡ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಸರ್.
Thank you.
Super ಆಗಿದೆ ಸರ್ ಮೂವಿ ಮಾತ್ರ.
ಏನ್ ಅನ್ಸುತ್ತೆ ನಿಮ್ಗೆ? ಏನ್ ಇಷ್ಟ ಆಯ್ತು?
ಚೆನ್ನಾಗಿದೆ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು?
Daali Dhananjaya ಎಂಟ್ರಿ ಇಷ್ಟ.
ಹೇಗಿತ್ತಮ್ಮ ಫಿಲ್ಮ್?
ಚೆನ್ನಾಗಿದೆ ಮೂವಿ.
ಏನ್ ಇಷ್ಟ ಆಯ್ತು ನಿಮ್ಗೆ?
ನಮ್ಗೊಂದು ಮೆಸೇಜ್ ಕೊಡ್ತಾರಲ್ಲ, ಯಾರ ಕಾಮನ್ ಮೆನ್ ಒಂದು ಫೈಟ್ ಕಲ್ತಿ ಇದ್ ಮಾಡ್ಬೋದು, ಅದು ಕಾಮಿಡಿ ಇದೆ, ಚೆನ್ನಾಗಿದೆ. ಎಂಟರ್ಟೈನ್ಮೆಂಟ್, ಫ್ಯಾಮಿಲಿ ಎಲ್ಲ ಕೂತ್ ನೋಡ್ಬೋದು.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಆ, ಅದೇ ಹೊಸಬ್ರು Nagabhushana ಅವರು, ಅವ್ರದ್ದು ಕಾಮಿಡಿ ಸೆನ್ಸ್ ಎಲ್ಲ ಚೆನ್ನಾಗಿದೆ. ಓವರ್ ಆಲ್ ಫ್ಯಾಮಿಲಿ ಪ್ಯಾಕೇಜ್ ಅಂತ ಅನ್ಸ್ತು. ಫ್ಯಾಮಿಲಿ ಎಲ್ಲರೂ ಕುತ್ಕೊಂಡು ನೋಡ್ಬೋದು ಅಂತ ಅನ್ಸ್ತಾ ಇದೆ.
ಮಲೈಕಾ ಅವರ ಆಕ್ಟಿಂಗ್?
ಹಾ, ಅವರು ಚೆನ್ನಾಗಿದೆ, ಆಕ್ಟಿಂಗ್ ಚೆನ್ನಾಗಿದೆ. ಓವರ್ ಆಲ್ ಎಲ್ಲಾರ್ದು ಆಕ್ಟಿಂಗ್ ಚೆನ್ನಾಗಿದೆ. ಫೈಟಿಂಗ್ ಡಾಲಿ Dhananjaya ಇದು ಅವ್ರದ್ದು ಹೇಳಲಿಕ್ಕಾಗಲ್ಲ, I mean ಹೇಳ್ಬೇಕು ಅಂತ ಅಗತ್ಯ ಇಲ್ಲ, ಅವ್ರು ಮೊದ್ಲೇ ಒಳ್ಳೆ ಆಕ್ಟರು. Nagabhushana ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ಸ್ತು. Over all family package good.
Thank you. ಏನ್ ಇಷ್ಟ ಆಯ್ತು ನಿಮ್ಗೆ?
Full film ಇಷ್ಟ ಆಯ್ತು, ಚೆನ್ನಾಗಿದೆ.
ಸಿನಿಮಾ ಅಂತೂ ವಿದ್ಯಾಪತಿ ತುಂಬಾ ಚೆನ್ನಾಗಿದೆ. ಫಸ್ಟ್ ಪಾರ್ಟಲ್ಲಂತೂ ನೋಡ್ತಾ ಇದ್ರೆ ಬೇಜಾರಾಗಲ್ಲ. ಫುಲ್ ಫನ್ನಿ ಕಾಮಿಡಿ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಹೀರೋಯಿನ್ ಪ್ರತಿಯೊಂದು ಸೀನು ತುಂಬಾ ಚೆನ್ನಾಗಿದೆ. ಸೆಕೆಂಡ್ ಹಾಫಲ್ಲಿ ಧನಂಜಯ ಎಂಟ್ರಿ ಆದ್ಮೇಲೆ ಅವರಿಗೆ ಆ ಮದುವೆ ಆದಂತ ಹುಡುಗಿ ಯಾವ್ದೇ ಕಾರಣಕ್ಕೂ ಅವ್ನ ಅಕ್ಸೆಪ್ಟ್ ಮಾಡಲ್ಲ ಅವಳನ್ನ. ಅವನ್ನ ನೀವು ಸಾಧನೆ ಮಾಡೋಕೆ ಒಬ್ಬ ಹೆಂಡ್ತಿನ ಉಳ್ಸ್ಕೊಳಕ್ಕಾದ್ರೆ ಏನ್ ಮಾಡ್ತೀನಿ ಸಾಧನೆ ಅಂತ ಅವ್ನಿಗೆ ಹೊಡಿಯಂತ ಸ್ಟೇಜ್ ಎಲ್ಲ ಅಮಾಯಕ. ಕೊನೆಯಲ್ಲಿ ಡಾಲಿ ಅವ್ರ ಎಂಟ್ರಿ ಆದ್ಮೇಲೆ ಅವನ ಗೈಡ್ ತಗೊಂಡು ತುಂಬಾ ರೌಡಿಗಳನ್ನ ಸದೆ ಬಡ್ದು ಪತಿನ ಉಳಿಸ್ಕೊತಾನೆ. ಜೊತೆಗೆ ತಂದೆ ತಾಯಿ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿದೆ. ಆ, ಎಲ್ಲ ಪ್ರತಿಯೊಂದು ನೋಡ್ಬೋದು. ಸಿನಿಮಾ ಸಿನಿಮಾ ಸೂಪರ್ ಆಗಿದೆ ಸರ್, ಸಖತ್ತಾಗಿದೆ. ಮೊದಲು ಟಗರ್ ಪಲ್ಯ ಮೊದಲನೇ ಸಿನಿಮಾ Nagabhushana ಅವ್ರದ್ದು, ಎರಡನೇ ಸಿನಿಮಾ ವಿದ್ಯಾಪತಿ ಸೂಪರ್ ಆಗಿದೆ ಸರ್, ಅದಕ್ಕಿಂತ ಚೆನ್ನಾಗಿದೆ.
ಸಿನಿಮಾ ಹೇಗೆ ಅನ್ನಿಸ್ತು?
ಸಖತ್ತಾಗಿತ್ತು. ಹೀರೋ ಸೀರಿಯಸ್ ಆಗಿ ತಗೊಂಡ್ಬಿಟ್ಟು ಕಷ್ಟಪಟ್ಟು ಹೀರೋ ಆಗ್ಬಿಡ್ತಾನೆ. ಆ, ಅದು ಸಖತ್ತಾಗಿ ಮೂವಿ ಇದೆ, ಎಲ್ಲಾರು ನೋಡ್ಬೇಕ್ ತರ. ಅದು ಒಂದು ಇನ್ಸ್ಪಿರೇಷನ್ ತರ ಇದೆ. Thank you, ಚೆನ್ನಾಗಿದೆ.
ಚೆನ್ನಾಗಿದೆ, ಇಷ್ಟ ಆಯ್ತು.
ಇತ್ತು ಮೂವಿ.
ಹಾ.
ಅದು ಕರಾಟೆದೆಲ್ಲ ಇತ್ತಲ್ಲ, ಚೆನ್ನಾಗಿತ್ತು. ಮತ್ತೆ ಹೀರೋ ತುಂಬಾ ಕಷ್ಟಪಟ್ಟು ಮತ್ತೆ ಕರಾಟೆ ಕಲಿತಾನೆ, ಅದು ಇಷ್ಟ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಅದು ಕರಾಟೆ ಸೀನ್ಸ್ ಜಾಸ್ತಿ ಇಷ್ಟ ಆಯ್ತು.
ಫಿಲಮ್ ಅಲ್ಲಿ ಆ, ಒಂದು ಏನಾದ್ರು ನಾವು ಸೋತಿದ್ರೆ ಮತ್ತೆ ಅದನ್ನ ಹೇಗೆ ಬ್ಯಾಕಪ್ ಮಾಡೋದು, ಮತ್ತೆ ಹೇಗೆ ಆ, ನಾವು ಏನಾದ್ರು ಸೋತ್ರೆ ಅದನ್ನ ನಾವು ಮತ್ತೆ ಗೆಲ್ಬೋದು ಅಂತ ಎಲ್ಲ ಗೊತ್ತಾಗತ್ತೆ. ಮತ್ತೆ ಫೈಟಿಂಗ್ ಸೀನ್ಸ್ ಎಲ್ಲ ಚೆನ್ನಾಗಿತ್ತು. ನಮ್ಮನ್ನ ನಾವು ಟಿವಿ ಅದೇ ಸ್ಕ್ರೀನ್ ಅಲ್ಲಿ ನೋಡ್ಕೊಂಡು ತುಂಬಾ ಖುಷಿ ಆಯ್ತು. Thank you so much.